ಸರ್, ಈ ಹಿಂದೆ ವಿಚಾರ ಸಾಕಷ್ಟು ಚರ್ಚೆ ಆಯ್ತಾ ಇತ್ತು. ಈಗ ಮುನಿರತ್ನ ಅವ್ರು ಮತ್ತೆ ಅದೇ ವಿಚಾರ ಹೇಳ್ತಾ ಇದ್ದಾರೆ. ಕುಮಾರಸ್ವಾಮಿ ಅವ್ರ ಮೇಲೆ ಮತ್ತೆ ಸಿದ್ದರಾಮಯ್ಯನವ್ರ ಮೇಲೆ ಮಾಟ ಮಂತ್ರ ಮಾಡ್ಬಿಟ್ಟಿದ್ರೆ, ಅದಕ್ಕೆ ಅವ್ರ ಆರೋಗ್ಯ ಕೆಟ್ಟೋಗಿದೆ ಅಂತ. ಈ ಡಿ ಕೆ ಶಿವಕುಮಾರ್ ಅವ್ರ ಹೆಸರು ಹೇಳದೆ ಹೇಳ್ತಾ ಇದ್ದಾರೆ ಸರ್.
ನೋಡಿ, ನಾ ಏನೂ ಹೇಳೋದಿಲ್ಲ, ಮಾಟ ಮಂತ್ರ ಮಾಡೋರು ಅದಾರೆ ರಾಜಕಾರಣಿಗಳು. ಕೆಲವೊಂದು ಮಂದಿಗೆ ನಾಟ್ತದೆ, ಕೆಲವೊಂದು ಮಂದಿ ನಾಟೋದಿಲ್ಲ. ಈಗ ನನ್ನ ಮ್ಯಾಗನೂ ನಾಟ ಮಾಟ ಮಂತ್ರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಯಾರ. ಅಲ್ಲೆಲ್ಲೋ ಕೇರಳದಾಗ ಹೋಗ್ತಾರೆ, ಪೂಜೆ ಮಾಡ್ತಾರೆ, ಬರ್ತಾರೆ. ಯತ್ನಾಳ ನಾಶಂ ಆ ಸ್ವಾಹ ಯತ್ನಾಳ, ಏನೂ ಆಗೋದಿಲ್ಲ. ನನ್ನ ಜ್ಯೋತಿಷ್ಯ ಹೇಳೋ ಪ್ರಕಾರ ನನಗೆ ಮಾಟ ಮಂತ್ರ ನಡೀದಿಲ್ಲ.
ಈಗ ಇವ್ರ ಮೇಲೆ ನಡೆದಿದೆಯಾ ಅಂತ ಸರ್?
ಕುಮಾರಸ್ವಾಮಿ ಅವ್ರ ಮೇಲೆ ನಡೆದಿದೆಯಾ ಸರ್?
ಕುಮಾರಸ್ವಾಮಿ ಅವ್ರ ಮೇಲೆ,
ನಾನಿಂದ ಹನುಮಂತ ದೇವರು ರಾಮ ಅದಾನ, ಹಿಂಗಾಗಿ ನನಗೆ ಏನಾಗೋದಿಲ್ಲ ನನಗೆ
ಇಲ್ಲ, ಕುಮಾರಸ್ವಾಮಿ ಅವ್ರ ಮೇಲೆ ನಡೆದಿದೆಯಾ ಸರ್?
ಅಲ್ಲ, ಕುಮಾರಸ್ವಾಮಿ ಅವ್ರ ಮೇಲೆ ನಡೆದಿದೆಯಾ ಅಂತ. ಕುಮಾರಸ್ವಾಮಿ ಅವರ ಆರೋಗ್ಯ ಹದಗೆಡಕ್ಕೆ ಮಾಟನೇ ಕಾರಣ ಅಂತ.
ಏನು ನನಗೆ ಗೊತ್ತಿಲ್ಲರಪ್ಪ, ಯಾರು ಮಾಟ ಮಂತ್ರ ಮಾಡ್ತಾರೋ ಏನೋ ನನಗೆ ಗೊತ್ತಿಲ್ಲ. ಅದು ಬಿ ಜೆ ಪಿಗೆ ಒಂದು ಮಾಟ ಮಂತ್ರ ಮಾಡೋ ಒಂದು ಕುಟುಂಬ ಐತಿ, ಇಷ್ಟು ಮಾತ್ರ ಹೇಳ್ತೇನೆ.
ಯಾರು ಸರ್?
ಸರ್, ಮುನಿರತ್ನ ಹೇಳ್ತಾರೆ ಸರ್, ಕೊಲೆ ಮಾಡೋದಕ್ಕೆ ಡಿ ಕೆ ಶಿವಕುಮಾರ್ ಸ್ಕೆಚ್ ಹಾಕಿದ್ದಾರೆ, ನಾನು ಸಾಯಿಸ್ಬೋದು ಅಂತ ಹೇಳ್ತಾರೆ.
ನೋಡ್ರಿ, ಅವ್ರವ್ರ ವೈಯಕ್ತಿಕ ಏನೈತೋ ಗೊತ್ತಿಲ್ಲ. ಅಲ್ಲಿ ಬೆಂಗಳೂರಿನ ರಾಜಕಾರಣ ನನಗೆ ಅಷ್ಟು ಗೊತ್ತಿಲ್ಲ. ಆದರೆ ಅಲ್ಲಿ ನಡೀತಿರುವಂಥ ಗಲಾಟೆಯನ್ನು ಸರಿ ಇಲ್ಲ. ಯಾಕಂದ್ರೆ ಒಬ್ಬ ಶಾಸಕರು ಏನು ಗೌರವ ಕೊಡಬೇಕಾಗಿತ್ತು ಕೊಡಬೇಕು, ಅದು ಆಗ್ತಾ ಇಲ್ಲ, ಅದು ದುರಂತ ಅಷ್ಟೇ.
ಆರ್ ಎಸ್ ಎಸ್ ಟೋಪಿನ ಕರಿ ಟೋಪಿ ಅಂತ ಬೇರೆ ಅಂದಿದ್ದಾರೆ ಸರ್.
ಕರಿಬೇಕಾಗಿತ್ತ ಸರ್ ಅದು? ಕರಿಟು
ಹ್ಞೂ ಯಾ ಕರೆಕ್ಟ್.
ಕರಿ ಟೋಪಿ ಎಂ ಎಲ್ ಎ ಅಂತ ಕರೆದ್ರು, ಆರ್ ಎಸ್ ಎಸ್ ಟೋಪಿಯನ್ನ ಧರಿಸಿದ್ರು.
ಆರ್ ಎಸ್ ಎಸ್ ಟೋಪಿ.
ಮತ್ತು ಅವರೇ ವಿಧಾನಸಭಾದಾಗ ನಮಸ್ತೆ ಸದಾ ವತ್ಸಲೆ ಡಿ ಕೆ ಶಿವಕುಮಾರ್ ಅಂದಿದ್ದಕ್ಕೆ ಕ್ಷಮೆ ಬೇಡಿಸಿದ್ರು. ರಾಜ್ಯಸಭಾ ಚುನಾವಣೆಯಲ್ಲಿ ಅವ ಯಾರು ನಸೀರ್ ಅಹಮದೋ ಯಾರೋ ರಾಜ್ಯಸಭಾ ಸದಸ್ಯ ಆದ, ಪಾಕಿಸ್ತಾನ ಜಿಂದಾಬಾದ್ ಅಂದವ್ರಿಗೆ ಇನ್ನೂವರೆಗೆ ಅವನ ಕಡೆ ಕ್ಷಮೆ ಬಡಿಸಲಿಲ್ಲ. ಪಾಕಿಸ್ತಾನ ಜಿಂದಾಬಾದ್ ಅನ್ನೋನಿಗೆ ಕ್ಷಮೆ ಬಡಿಸಲಿಲ್ಲ. D K.